Hi friends, ಇವತ್ತಿನ ಮೋಸ್ಟ್ ವಿಡಿಯೋ ಬಂದ್ಬಿಟ್ಟು ಭಾರತದಲ್ಲಿ ಹರಿಯುವ ಏಕೈಕ ಗಂಡು ನದಿ ಯಾವುದು ಅಂತ ನೀವು ತಿಳ್ಕೊಬೇಕಾದ್ರೆ ಈ ವಿಡಿಯೋನ ಎಂಡ್ವರೆಗೂ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿದ್ರೆ ನಾವು ಮಾಡೋ ವಿಡಿಯೋ ನೋಟಿಫಿಕೇಶನ್ ಮೊದಲು ಬಂದು ನಿಮಗೆ ತಲುಪ್ತವೆ ಅಂತ ಹೇಳ್ತಾ, ಹಾಗಾದರೆ ಬನ್ನಿ ಫ್ರೆಂಡ್ಸ್, ಆ ಗಂಡು ನದಿ ಯಾವುದು ಅಂತ ನೋಡೋಣ. ನದಿಗಳು ನೀರನ್ನು ನೀಡುವ ಸಾಧನ ಮಾತ್ರವಲ್ಲ, ಹಿಂದೂ ಧರ್ಮದಲ್ಲಿ ನದಿಗಳನ್ನು ತಾಯಂದಿರೆಂದು ಪರಿಗಣಿಸಲಾಗುತ್ತದೆ. ಭಾರತದಲ್ಲಿ ತಂದೆ ಎಂದು ಕರೆಯಲ್ಪಡುವ ಒಂದು ನದಿಯೂ ಸಹ ಇದೆ ಎಂದರೆ ಒಂದು ಅಚ್ಚರಿ ಮಾತೇ ಸರಿ. ಭಾರತವು ನದಿಗಳ ನೆಲ. ಇಲ್ಲಿ ಹಲವಾರು ನದಿಗಳು ಹರಿಯುತ್ತವೆ. ಭಾರತದಲ್ಲಿ ಹೆಣ್ಣಿಗೆ ಹೆಚ್ಚಿನ ಪ್ರಾಮುಖ್ಯತೆ ನೀಡೋದರಿಂದ ಹರಿಯುವ ಹೆಚ್ಚಿನ ನದಿಗಳನ್ನು ತಾಯಿ ಎಂದೇ ಪರಿಗಣಿಸಲಾಗುತ್ತೆ. ಗಂಗಾ, ಯಮುನಾ, ನರ್ಮದಾ ಮತ್ತು ಗೋದಾವರಿಯಂತಹ ನದಿಗಳನ್ನು ಸಹ ಹೆಣ್ಣು ಎಂದೇ ಪರಿಗಣಿಸಲಾಗುತ್ತೆ. ಹಾಗಾಗಿಯೇ ಈ ನದಿಗಳನ್ನು ತಾಯಂದಿರು ಎಂದು ಕರೆಯಲಾಗುತ್ತದೆ. ಉದಾಹರಣೆ, ಗಂಗಾ ಮಾತೆ ತಾಯಿ ಗಂಗೆ ಎಂದೇ ಕರೆಯುತ್ತಾರೆ. ಹಿಂದೂ ಧರ್ಮದಲ್ಲಿ ಈ ನದಿಗಳ ಬಗ್ಗೆ ಗಮನಾರ್ಹ ಮತ್ತು ಆಳವಾದ ನಂಬಿಕೆ ಇದೆ. ನದಿಗಳನ್ನು ದೇವರಿಗೆ ಸಮಾನವೆಂದು ಪೂಜಿಸಲಾಗುತ್ತದೆ. ನದಿಗಳಲ್ಲಿ ಸ್ನಾನ ಮಾಡಿದರೆ ಪಾಪ ಕಳೆದು ಹೋಗುತ್ತೆ ಅಂತಾನೂ ನಂಬಲಾಗಿದೆ. ಆದರೆ ಈ ನದಿಗಳನ್ನು ಹೆಣ್ಣು ಎಂದು ಪೂಜಿಸುವ ಈ ನಾಡಿನಲ್ಲೂ ಕೂಡ ಒಂದು ಅಚ್ಚರಿ ಇದೆ ಅಂತ ಅಂದರೆ, ಭಾರತದಲ್ಲಿ ತಂದೆ ಎಂದು ಪರಿಗಣಿಸಲ್ಪಡುವ ಒಂದು ನದಿ ಇದೆ. ಈ ನದಿ ಬೇರೆ ಯಾವುದೂ ಅಲ್ಲ, ಅದೇ ಬ್ರಹ್ಮಪುತ್ರ ನದಿ. ಇದನ್ನು ಭಾರತದ ಏಕೈಕ ಪುರುಷ ನದಿ ಎಂದು ಕರೆಯಲಾಗುತ್ತದೆ. ಯಾಕಂದರೆ ಇದು ಬ್ರಹ್ಮದೇವನ ಮಗನಾಗಿದೆ ಎನ್ನುವ ನಂಬಿಕೆ ಇದೆ. ಧಾರ್ಮಿಕ ನಂಬಿಕೆಯ ಪ್ರಕಾರ ಬ್ರಹ್ಮಪುತ್ರ ನದಿಯನ್ನು ಬ್ರಹ್ಮದೇವರ ಮಗ ಎಂದು ಪರಿಗಣಿಸಲಾಗುತ್ತದೆ. ಅದಕ್ಕಾಗಿಯೇ ಇದನ್ನು ಪುರುಷ ನದಿ ಎಂದು ಕರೆಯಲಾಗುತ್ತದೆ. ಉಳಿದ ನದಿಗಳನ್ನು ಹೆಣ್ಣು ಎಂದು ಪೂಜಿಸಿದರೆ ಈ ನದಿಗೆ ಗಂಡಿನ ಸ್ಥಾನ ನೀಡಲಾಗುತ್ತೆ. ಹಿಮ ಪರ್ವತಗಳಲ್ಲಿ ಹುಟ್ಟುವ ಈ ನದಿಯನ್ನು ಪವಿತ್ರ ನದಿ ಎಂದು ಸಹ ಪೂಜಿಸಲಾಗುತ್ತೆ. ಅಸ್ಸಾಂ ಮತ್ತು ಅರುಣಾಚಲ ಪ್ರದೇಶದಲ್ಲಿ ಬ್ರಹ್ಮಪುತ್ರ ನದಿಯನ್ನು ವಿಶೇಷವಾಗಿ ಪೂಜಿಸಲಾಗುತ್ತದೆ. ಈ ಬ್ರಹ್ಮಪುತ್ರ ನದಿಯ ಉದ್ದವು ಸರಿಸುಮಾರು ಎರಡು ಸಾವಿರದ ಒಂಬೈನೂರು ಕಿಲೋಮೀಟರ್ ಆಗಿದ್ದು, ಇದು ಟಿಬೆಟ್ನ ಮಾನಸ ಸರೋವರದ ಬಳಿಯ ಚೆಮಾಯುಂಗ್ಡುಂಗ್ ಹಿಮನದಿಯಿಂದ ಹುಟ್ಟುತ್ತದೆ. ಹಾಗಾಗಿಯೇ ಅಲ್ಲಿನ ಜನರು ಈ ನದಿಯನ್ನು ಪೂಜಿಸುತ್ತಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಹೇಗೆ ಹೆಣ್ಣು ನದಿಗಳಿವೆ ಹಾಗೆ ಬ್ರಹ್ಮಪುತ್ರ ಎಂಬ ಗಂಡು ನದಿಯೂ ಇದೆ. ಹೆಣ್ಣು ನದಿಗಳಿಗೆ ಹೇಗೆ ಪೂಜೆ ಸಲ್ಲಿಸುತ್ತೇವೆಯೋ ಹಾಗೆ ಬ್ರಹ್ಮಪುತ್ರ ನದಿಯೂ ಕೂಡ ಪೂಜೆಯನ್ನು ಸಲ್ಲಿಸಲಾಗುತ್ತದೆ. ಈ ಮಾಹಿತಿ ನಿಮಗೆಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದರ ಮೂಲಕ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ ನಮಗೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಮತ್ತೆ ಇಂತಹ ಇನ್ನೂ ಹೆಚ್ಚು ವಿಸ್ಮಯಕಾರಿ ವಿಡಿಯೋಗಳನ್ನು ನಿಮ್ಮ ಮುಂದೆ ತರೋದಕ್ಕೆ ಪ್ರಯತ್ನ ಮಾಡ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ thanks for watching.